ಬುದ್ಧ ಬಸವ ಅಂಬೇಡ್ಕರ್ ಅವರ ಹೆಸರನ್ನು ಹೇಳಿಕೊಂಡು ಸಮಾಜದಲ್ಲಿ ಅಶಾಂತಿ ಮೂಡಿಸಿ ಸುಳ್ಳು ಆರೋಪಗಳ ಮೂಲಕ ಪ್ರಕರಣ ದಾಖಲಿಸುತ್ತಿರುವ ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಬೆದರಿಸುತ್ತಿರುವ ಹಾಗೂ ಸ್ವಹಿತಾಸಕ್ತಿಗಾಗಿ ಸಂಘಟನೆಗಳ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಗೆ ಭಂಗ ತಂದಿರುವ ಹಾಗೂ ಪ್ರಚೋದನೆಯನ್ನ ನೀಡಿ ಸುಳ್ಳು ಪ್ರಕರಣವನ್ನು ದಾಖಲು ಮಾಡುವ ಪ್ರವೃತ್ತಿಯನ್ನು ಹೊಂದಿರುವ ಮರ್ಲೆ ಅಣ್ಣಯ್ಯ ದಂಟರಮಕ್ಕಿ ಶ್ರೀನಿವಾಸ್ ಕೃಷ್ಣಮೂರ್ತಿ ಪರಮೇಶ್ ಸಂತೋಷ್ ಲೆಕ್ಕ್ಯಾ ಇವರ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದರ ಜೊತೆಗೆ ಗಡೀಪಾರು ಮಾಡುವಂತೆ ಆಗ್ರಹಿಸಿ ಪ್ರಗತಿಪರ ಕನ್ನಡಪರ ನಾಗರಿಕ ರಕ್ಷಣಾ ವೇದಿಕೆ ಐ ಡಿ ಎಸ್ ಜಿ ಕಾಲೇಜು ಹಿರಿಯ ನಾಗರಿಕರು ಹಾಗೂ ಹಳೆ ವಿದ್ಯಾರ್ಥಿಗಳು ಮತ್ತು ನೊಂದವರು ಮಾನ್ಯ ಜಿಲ್ಲಾ ಪೊಲೀಸ್ ಕಚೇರಿಗೆ ತೆರಳಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಮತ್ತು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿ ನಾರಾಯಣ ರೆಡ್ಡಿ ಕನಕರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು ಪೊಲೀಸ ಅಧಿಕಾರಿಗಳಿಗೆ ಎದುರಿಸ್ಕೊಂಡು ಸಾರ್ವಜನಿಕ ತೊಂದರೆ ಕೊಡ್ತಿದ್ದಾರೆ ಅವರು ಮಾಡ್ತಿರುವಂತಹ ಕೆಲಸಗಳು ಕೃಷ್ಣಮೂರ್ತಿ ಅವರು ಶ್ರೀನಿವಾಸ್ ಅವರಿರ್ಬೋದು ಅವರು ಮತ್ತೆ ಜೊತೆಗೆ ಅಣ್ಣಯ್ಯ ಅವ್ರಿರ್ಬೋದು ಸಂತೋಷ್ ಲಖ್ಯನವನ್ ಇರ್ಬೋದು ಮತ್ತೆ ರಘು ಅಂತ ಇರಬಹುದು ಇವ್ರ ಮೇಲೆ ಏನೇನು ಕೇಸ್ಗಳು ಅಂತ ನೀವು ಇಲಾಖೆಯಲ್ಲಿ ಪರಿಶೀಲನೆ ಮಾಡಿದ್ರೆ ಪ್ರತಿಯೊಂದು ಗೊತ್ತಾಗುತ್ತೆ ದಯಮಾಡಿ ಇನ್ನು ಮುಂದೆ ತಾವೊಂದು ಮನವಿ ಮಾಡ್ತಾ ಇದ್ವಿ ತಮ್ಗೆ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಮನವಿ ಮಾಡ್ತಾ ಇದ್ದೀವಿ ಇಂತಹ ಕೇಸ್ ಪೊಲೀಸ್ ಸ್ಟೇಷನಿಗೆ ಬಂದಾಗ ದಯಮಾಡಿ ನೊಂದಂತ ವ್ಯಕ್ತಿ ಮೇಲೆ ಏನಾಗಿದೆ ಅವನ ಮೇಲೆ ಫೋಟೋ ಇದಕ್ಕೆ ಎಫ್ಐ ಆರ್ ಮಾಡ್ಲಿ ಈ ತರ ಕೆಲಸ ಮಾಡ್ಬೇಕಾದ್ರೆ ಕೂಲಂಕುಷವಾಗಿ ನಿಮ್ಮಲ್ಲಿ ತನಿಖಾಧಿಕಾರಿಗಳನ್ನ ತೆರ್ತಾರೆ ಮೊದಲು ಕಂಪ್ಲೇಂಟ್ ತಾಣ ತಾಂಡಾದ್ಮೇಲೆ ತನಿಖೆ ಮಾಡಿ ಅವ್ರ ಮೇಲೆ ಎಫ್ಐಆರ್ ಮಾಡಬೇಕು ಅಥವಾ ಇನ್ನೊಂದು ಇನ್ನೊಂದು ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾ ಮಾಡಕ್ಕೆ ಇತಿಮಿತಿ ಇರುತ್ತೆ ಏನು ಸಂವಿಧಾನದಲ್ಲಿ ಇತಿಮಿತಿಗಳಿದೆ ಏನು ರೂಲ್ಸ್ ಗಳು ರೆಗ್ಯುಲೇಷನ್ಸ್ ಇದೆ ಅದ್ರ ಪ್ರಕಾರ ನೀವು ಸ್ಟೈಟ್ ಮಾಡಬೇಕು ಈ ಪೊಲೀಸ್ ಅಧಿಕಾರಿಗಳ ಏನೋ ಮಾಡ್ತೀರಿ ಅದು ಮಾಡು ಇದು ಮಾಡೋ ತಲೆ ಹೊಡ್ತಿದೆಯಲ್ಲ ನ್ಯೂಸಲ್ಸ್ ದಯವಿಟ್ಟು ಅಂತ ನಮಗೆ ಆಗಲಿ ನಾಳೆ ಕೂಡ ಸಂಘಟನೆ ಮಾಡಿದ್ರೆ ನೀವು ಸೋಮೋಟಾ ಬಹಿರಂಗವಾಗಿ ಅಜಾದ್ ಪಾರ್ಕ್ ಅಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಅಥವಾ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಕೇಸ್ ಫಿಕ್ಸ್ ಮಾಡಬಹುದಲ್ಲ ಯಾಕೆ ಮಾಡಿಲ್ಲ ಯಾಕೆ ಎದ್ರು ಯಾಕೆ ಪೊಲೀಸ್ ಇಲಾಖೆ ಅಂತ

ಬಳಿಕ ಮಾತನಾಡಿದ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾಧ್ಯಕ್ಷರು ಹಾಗೂ ವಕೀಲರಾದ ಅನಿಲ್ ಕುಮಾರ್ ಅವರು ನಾನು ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದೇನೆ ಸಮಾಜದಲ್ಲಿ ಎಲ್ಲಿ ಅನ್ಯಾಯವಾಗಿದೆ ಮತ್ತು ಯಾರು ನೊಂದವರಿದ್ದಾರೆ ಅವರ ಪರ ಧ್ವನಿ ಎತ್ತಿದ್ದೇನೆ ಆದರೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಹೆಸರನ್ನು ಹೇಳಿಕೊಂಡು ಸಮಾಜದಲ್ಲಿ ಅಶಾಂತಿ ಮೂಡಿಸಿ ಸುಳ್ಳು ಆರೋಪಗಳ ಮೂಲಕ ಪ್ರಕರಣ ದಾಖಲಿಸುತ್ತಿರುವ ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಬೆದರಿಸಿ ಸುಳ್ಳು ಕೇಸು ಹಾಕಿಸಿರುವ ಮರ್ಲೆ ಅಣ್ಣಯ್ಯ ದಂಟರಮಕ್ಕಿ ಶ್ರೀನಿವಾಸ್ ಸಂತೋಷ್ ಲಖ್ಯ ಪರಮೇಶ್ ಕೃಷ್ಣಮೂರ್ತಿಯವರನ್ನು ಗಡಿಪಾರು ಮಾಡುವಂತೆ ಜಿಲ್ಲಾಡಳಿತಕ್ಕೆ ಶಿಫಾರಸು ಮಾಡುವುದರ ಜೊತೆಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಸಾರ್ವಜನಿಕರು ಸಮುದಾಯದ ಜನತೆ ಈ ನಕಲಿ ಹೋರಾಟಗಾರರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಎಂದು ಮನವಿ ಮಾಡಿದ್ದಾರೆ ಭೀಮ ವಿಜಯೋತ್ಸವ ಅಂತ ಹೇಳಿ ಚಿಕ್ಕಮಗಳೂರು ಇಡೀ ರಾಜ್ಯನೇ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದು ಆ ಆಯೋಜನೆ ಮಾಡಿದ ಸಂಬಂಧ ಏನು ಲೆಕ್ಕಪತ್ರಗಳು ಮತ್ತೆ ವೇದಿಕೆ ಮೇಲೆ ಮೊದಲ ನಿಗದಿಯಾಗಿದ್ದಂಥ ವೇದಿಕೆಯಲ್ಲಿ ಇಂಥರೇ ಸೇರಬೇಕಂತ ನಿಗದಿಯಾಗಿತ್ತು ಮತ್ತು ಅಧ್ಯಕ್ಷ ಸ್ಥಾನ ಮತ್ತು ಲೆಕ್ಕಪತ್ರವನ್ನು ಕೊಡದಿಲ್ಲದಂಥ ದಂಡರ್ಮುಖಿ ಶ್ರೀನಿವಾಸ್ ಮರಲೆ ಅಣ್ಣಯ್ಯ ಕೃಷ್ಣಮೂರ್ತಿ ಚಂದ್ರಶೇಖರ್ಪುರ ಮತ್ತು ಲಕ್ಕೆ ಸಂತೋಷ್ ಮತ್ತು ಲಕ್ಷ್ಮೀಪುರ ಸಂತೋಷ್ ಹಾಗೂ ಪರಮೇಶ್ ಮತ್ತು ಇವರುಗಳು ಸತತವಾಗಿ ನಿರಂತರವಾಗಿ ನನ್ನ ಮೇಲೆ ಏಳು ತಿಂಗಳುಗಳಿಂದ ನನ್ನ ಮೇಲೆ ದೂರುಗಳು ಮತ್ತು ನನ್ನ ತಂದೆ ಸ್ವಾಧೀನ ಇರುವಂಥ ಹೋಮ್ ಸ್ಟೇ ಮೇಲೆ ದೂರುಗಳನ್ನು ಎಸ್ ಪಿಗೆ ಡಿ ಸಿಗೆ ಗೆ ಮತ್ತು ಏನು ಪ್ರವಾಸೋದ್ಯಮ ಇಲಾಖೆಗೆ ತಹಸೀಲ್ದಾರಿಗೆ ಕೊಡ್ತಾ ಬರ್ತಾರೆ ನಾನು ನನ್ನ ಸಮುದಾಯದ ಮುಖಂಡರೆ ನನ್ನ ಸಮುದಾಯದ ಮುಖಂಡರ ಹತ್ರ ನಾನು ಯಾವುದೇ ಕ್ರಮ ಕೈಗೊಳ್ಳಬಾರ್ದು ನಾನು ಸಂವಿಧಾನವನ್ನು ತುಂಬ ಅಚ್ಚುಕಟ್ಟಾಗಿ ಸಂವಿಧಾನದಲ್ಲಿ ನಡೆಯುವಂಥ ಆಶಯಗಳನ್ನು ನನ್ನ ಜೀವನದಲ್ಲಿ ನಾನು ಅಳಿಸ್ಕೊಂಡು ಬಂದಿರೋದ್ರಿಂದ ಸಮುದಾಯದ ಇವತ್ತಿನ ನಾಳೆ ಸರಿಯಾಗ್ತಾರೆ ಅಂತ ನಾನು ಸುಮ್ಮನೆ ಇದ್ದರೆ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಅಲ್ಲಂಪುರ ಗ್ರಾಮದ ಕೆರೆಯರಿ ಮೇಲೆ ಓಂಕಾರ ಮೂರ್ತಿಯನ್ನು ಬಡ ಒಬ್ಬ ಇವನಿಗೆ ಅನಿಲ್ ಕುಮಾರ್ ಅವರು ಮಾರಣಾಂತಿಕ ಹಲ್ಲೆ ಮಾಡಿ ಅವರನ್ನು ಓಂಕಾರಿಯವರನ್ನ ಸಾಯಿ ಸತ್ತೋದ್ರನ್ನ ಒಂದು ತಿಳ್ಕೊಂಡು ಕೆರೆಯರಿ ಮೇಲೆ ಎಷ್ಟು ಅಪಪ್ರಚಾರ ಮಾಡಿದ್ದಾರೆ ಅಂತೇಳಿ ಪಬ್ಲಿಕ್ ಇಂಪ್ಯಾಕ್ಟಲ್ಲಿ ಕೂಡ ಬಂದಿದೆ ಸರಿಯಾಗಿ ಪರಿಶೀಲನೆ ಮಾಡ್ದಲೆ ಒಬ್ಬ ಒಬ್ಬ ಸಾಮಾಜಿಕ ಕಲೆಕಳಿ ವ್ಯಕ್ತಿನ ಒಬ್ಬ ನಿಷ್ಠುರವಾಗಿ ಅವನು ಮಾನಹಾನಿ ಮಾಡಬೇಕು ತೇಜವಧೆ ಮಾಡಬೇಕು ಅವನನ್ನು ನಾನು ಮುಗಿಸ್ಬೇಕನ್ನೋ ದೃಷ್ಟಿಯಿಂದ ಇವರೆಲ್ಲರೂ ಕೂಡ ಪ್ರಾಣ ಮಾಡಿ ಒಂದು ಅಪರಾಧಿಕ ಒಳ ತಯಾರಿಸಿ ಅಕ್ರಮ ಕೂಟದಿಂದ ನನ್ನ ಮೇಲೆ ಸುಳ್ಳು ದೂರನ್ನು ತೋರಿಸ್ತಾರೆ ಆ ಪ್ರಕರಣದ ತನಿಖೆ ನಡೆಸಿದಂಥ ಬಸವರಳ್ಳಿ ಪೊಲೀಸ್ ಠಾಣೆ ಕ್ರೈಮ್ ನಂಬರ್ ಐವತ್ತೊಂದು ಬಾರ್ ಇಪ್ಪತ್ತೈದರಲ್ಲಿ ಗಂಭೀರ ಸ್ವರೂಪದ ಒಂದು ಲೈಫ್ ಇಂಪ್ರೂವ್ಮೆಂಟ್ ಆಗೋಂಥ ಒಂದು ಗಂಭೀರ ಸ್ವರೂಪದ ಆರೋಪ ನನ್ನ ಮೇಲೆ ಹೊರಸಿರ್ತಾರೆ ಸಮಗ್ರ ತನಿಖೆ ಮಾಡಿ ಆ ದಿನ ಅನಿಲ್ ಕುಮಾರ್ ಅವರು ಆ ಸ್ಥಳದಲ್ಲಿ ಇರಲಿಲ್ಲ ಆ ವ್ಯಕ್ತಿಯನ್ನು ನೋಡಿಲ್ಲ ಮಾತಾಡ್ಸಿಲ್ಲ ಅವರು ಚಿಕ್ಕಮಗಳೂರಿನ ಒಂದು ಫಂಕ್ಷನ್ ಇದ್ದರು ಮತ್ತು ಕಚೇರಿಯಲ್ಲಿ ವಕೀಲ ವೃತ್ತಿಯ ಕಚೇರಿಲ್ಲೂ ಕೂಡ ಇದ್ರು ಅಂತೇಳಿ ನನ್ನ ಸೇವೆ ಸಲ್ಲಿಸಿದ್ದಂತ ಒಂದು ವೃತ್ತಿಯ ಸಂದರ್ಭದಲ್ಲಿ ಕೂಡ ವಕೀಲರು ಅಂತ ಗೊತ್ತಿದ್ದು ಕೂಡ ಅವ್ರು ತ್ರಿನಾಡ್ ಸೇವೆ ಆಗ್ತಾರೆ ಆ ಸಮಗ್ರ ತನಿಖೆ ನಡೆಸಿ ಇವತ್ತು ನೈಜತೆ ಇಲ್ಲ ಪ್ರಕರಣದಲ್ಲಿ ಅಂತೇಳಿ ಬೀವರದಲ್ಲಿ ಸಲ್ಲಿಸಿದೆ ಮೇಲಾಗಿ ಯಾವೊಬ್ಬ ವ್ಯಕ್ತಿನ ದರ್ಶನನ ವ್ಯಕ್ತಿಯ ಬಂದು ಅವನು ಅವನ ಮುಖಾಂತರ ದರ್ಶನ ಮುಖಾಂತರ ಒಂದು ಅನಿಲ್ ಕುಮಾರ್ ಅವರು ಅಪಘಾತ ಮಾ ಇದು ಏನು ಅಲ್ಲೇ ನಡೆಸಿದ್ರು ಕೂಡ ಅಪಘಾತ ಅಂತ ಮುಚ್ಚಾಗ್ತಾರೆ ಅಂತೇಳಿ ಆ ವೆಹಿಕ ದರ್ಶನ ವಾಹನವನ್ನು ಕೂಡ ಇವತ್ತು ಅಮರತುಪಡಿಸ್ಕೊಂಡು ಪಿ ಎಫ್ಒ ಕೂಡ ಹಾಕಿಯ ನ್ಯಾಯದಲ್ಲಿ ನನ್ನ ಅಂತಿಮ ವರದಿ ಸಲ್ಲಿಸಿದರೆ ಈ ಥರ ಒಂದು ಅಂಬೇಡ್ಕರ್ ಅವರ ಬುದ್ಧರವರ ಹೆಸರು ಹೇಳ್ಕೊಂಡಂಥ ವ್ಯಕ್ತಿ ಅಣ್ಣೆ ಮರಳೆ ಅಣ್ಣೆ ಇರ್ಬೋದು ದಂಡರ್ಮುಖಿ ಶ್ರೀನಿವಾಸ್ ಇರ್ಬೋದು ಮತ್ತೆ ಚಲುವಾದಿ ರಘು ಇರ್ಬೋದು ನಂತರ ಕೃಷ್ಣಮೂರ್ತಿ ಇರ್ಬೋದು ಇವರೆಲ್ಲರೂ ಕೂಡ ಪ್ರತಿಯೊಂದು ಪ್ರಕರಣಗಳಲ್ಲೂ ಬಾಗಿದ್ದಾರೆ ದಂಡರ್ಮುಖಿ ಶ್ರೀನಿವಾಸ್ ಒಬ್ಬ ಆಳೆ ಇದ್ದಾರೆ ಏನು ಚಿಕ್ಕಮಗಳೂರ ಹೃದಯ ಭಾಗದಲ್ಲಿ ನಿಂತ್ಕೊಂಡು ಒಬ್ಬ ಅದು ಅದು ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳ ಮಕ್ಕಳಿದ್ರೆ ತಲೆವಾಡಿರು ಅಂತ ಹೇಳ್ತಾರೆ ಅಂದರೆ ಯಾವ ಬಾಬಾ ಸಾಹೇಬ್ರ ಸಿದ್ಧಾಂತ ಹೇಳ್ಬೋದು ಅವರ ತತ್ವ ಏನಿದೆ ಪ್ರೀತಿ ಕರುಣೆ ಮೈತ್ರಿ ಅನ್ನೋದು ಇದೆಯಾ ಇಷ್ಟೆಲ್ಲ ಆರೋಪಗಳನ್ನು ಮಾಡಿ ಕುಮ್ಮಕ್ಕೆ ಕೊಟ್ಟರಲ್ಲ ನನ್ನನ್ನು ಒಂದು ನಾರ ಈ ಸಂಘಟನೆ ಮುಖಂಡರು ವಿಚಾರಿಸಿದ್ರಾ ಒಂದು ನಾರ ಹೇಳಿದ್ರ ನಾನು ಹಲವಾರು ಜಿಲ್ಲೆಯಲ್ಲಿರೋಂಥ ರಾಧಾಕೃಷ್ಣ ಇರ್ಬೋದು ರುದ್ರಸ್ವಾಮಿ ಇರ್ಬೋದು ಬಿಬಿ ಹಂಗ್ರು ಗಮನಕ್ಕೆ ತನೇನೆ ಆದರೂ ಕೂಡ ಈ ಥರ ಸುಳ್ಳು ಆರೋಪಗಳನ್ನು ಹೊರಿಸಿದ್ದಾರೆ ಏನು ಓಂಕಾರ ಮೂರ್ತಿ ಏಳುವರೆಗೆ ನಾನು ಒಡೆದಾಗ್ತೇನೆ ಅಂತ ಹೇಳ್ತಾರಲ್ಲ ಅದು ಚಿಕ್ಕಮಗಳೂರು ಏಟಿನ ಬಾರಲ್ಲಿ ಏಳು ನಲವತ್ತರಿಂದ ಎಂಟು ಎರಡು ತನಕ ಬಾರಲ್ಲಿ ಎಣ್ಣೆ ಹೊಡೆದಿದ್ದಕ್ಕೆ ಸಂಬಂಧವಾಗಿ ಸಿ ಸಿ ವಿ ಫೋಟೇಜ್ ಇದೆ ಅದು ಕೂಡ ಪೊಲೀಸ್ ಹೊಸ ಅವ್ರು ಅವರು ಬಿ ರಿಪೋಟಲ್ಲೂ ಕೂಡ ನಮೂದು ಮಾಡಿದ್ದಾರೆ ಇಂಥ ಒಬ್ಬ ವ್ಯಕ್ತಿ ಎಲ್ಲೋ ಬಾರಲ್ಲಿ ಎಣ್ಣೆ ಕುತ್ಕೊಂಡು ಹೊಡೆಯೋನು ದಂಡರುಮುಖಿ ಶ್ರೀನಿವಾಸರ ಮೂಲತಃ ಊರಾದ ದಂಡರುಮುಖಿ ಊರು ನಮ್ಮೂರಲ್ಲಿ ಮರೆಯರ್ತನೇ ಬಳಸ್ಕೊಂಡು ಒಂದು ಸುಳ್ಳು ದಿರು ನೀಡಿ ನನ್ನ ಕುತಂತ್ರದಿಂದ ನನ್ನ ಕುಕ್ಕಿಸುವ ವ್ಯವಸ್ಥೆ ಮಾಡಿದರು ನನ್ನೊಬ್ಬಂದೇ ಅಂತ ನಾನು ಆರು ತಿಂಗಳಿಂದ ಸುಮ್ಮನಿದ್ದೆ ಆದರೆ ಮೊರಾರ್ಜಿ ಶಾಲೆಯಲ್ಲಿ ಮಾಡ್ತಾರೆ ಅವರು ಮೊರಾರ್ಜಿ ಶಾಲೆಯಲ್ಲಿ ಏನು ಅಂಬೇಡ್ಕರ್ವಾದ ಅಂತ ಅಣೇರವರ ಒಬ್ಬ ಸಂಘದ ಸದಸ್ಯನ ಎಂಟಿಗೆ ಒಂದು ಮೇಲ್ವಿಚಾರಣೆ ಪೋಸ್ಟ್ ಕೊಡಿಸೋ ಉದ್ದೇಶ ಏಕೈಕ ಉದ್ದೇಶದಿಂದ ಅವ್ರು ಏನು ಮಾಡ್ತಾರೆ ಅಲ್ಲಿ ಒಬ್ಬ ಪ್ರಿನ್ಸಿಪಾಲಿಗೆ ಅಟ್ರಾಸಿಟಿಸ್ ಮಾಡ್ತಾರೆ ಅದು ಅವ್ನು ಡ್ರಾಪ್ ಮಾಡ್ಯಾರೆ ಇನ್ನೊಬ್ಬ ಲಚ್ಚರಿಗೆ ಅಟ್ರಾಸಿಟಿ ಮಾಡ್ತಾರೆ ಅದು ಬಿ ರಿಪೋರ್ಟ್ ಆಗಿದೆ ದೈಲಿತ ಮೇಲೆ ಮೇಲೆ ಅಟ್ರಾಸಿಟಿ ಮಾಡ್ತಾರೆ ಅದು ಕೇಸ್ ನಡೀತಿದೆ ಇನ್ನೊಂದು ಇನ್ನೊಂದು ಪ್ರಕರಣದಲ್ಲಿ ಏನು ಸಮಾಜ ಕಲ್ಯಾಣಕ್ಕೆ ಡಿ ಡಿ ಮೇಲೆ ಅಟ್ರಾಸಿಡಿ ಮಾಡ್ತಾರೆ ಇವೆಲ್ಲ ಕೇಸುಗಳನ್ನು ಕಾನೂನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಕಾನೂನು ಇವತ್ತು ಕುಂಠಿತ ಆಗಿದೆ ಅಂದರೆ ನಮಗಂತ ಕೊಟ್ಟಿರೋಂಥ ಕಾನೂನೇ ನಮ್ಮ ರಕ್ಷಣೆಗೋಸ್ಕರ ಕೊಟ್ಟಿರೋ ಕಾನೂನು ಇಂಥ ಕಾನೂನಲ್ಲಿ ಅಸ್ತಿತ್ವ ಇಲ್ಲದಲೇ ಅದು ಒಂದು ಮಾನ್ಯತೆಯನ್ನು ಕಳ್ಕೊಳ್ಳೋದಕ್ಕೆ ಕಾರಣ ಯಾರಂದರೆ ಇಂತಹ ಮೂರ್ಖರಂತ ಏನು ದಂಡರ್ಮುಖಿ ಶ್ರೀನಿವಾಸ್ ಇರ್ಬೋದು ಮೊದಲೇ ಅಣ್ಣ ಇರ್ಬೋದು ಕೃಷ್ಣಮೂರ್ತಿಯವರಿಂದ ಅಂತ ನಾನು ಹೇಳ್ತೀನಿ ಈ ದಿನ ನಾನು ಎಲ್ಲ ಸಂಘಟನೆಯಲ್ಲಿ ನನ್ನ ನೋವುಗಳನ್ನು ಮತ್ತು ವಾಸ್ತವತೆಯನ್ನು ತಿಳಿಸಿ ಪ್ರಗತಿಪರ ಎಲ್ಲ ಸಂಘಟನೆ ಮುಖಂಡರು ಇವತ್ತು ನನ್ನ ಜೊತೆ ಬಂದಿದ್ದಾರೆ ಇವರೇನಿದ್ದಾರೆ ಮರಲಾಣೆಯ ಭಾರತೀಯ ಅಂಚೆ ಕಚೇರಿಲ್ಲಿದ್ದು ಡಿಸ್ಮಿಸ್ ಆಗಿದ್ದಾರೆ ಆ ಸಂಬಂಧಪಟ್ಟ ದಾಖಲಾತಿನಿಂದ ಆಲ್ರೆಡಿ ಪ್ರೆಸ್ ಮೀಟರ್ ಕೊಟ್ಟೀನಿ ಶ್ರೀನಿವಾಸ ರೌಡಿ ಶೀಟ್ ಇದೆ ಅದನ್ನು ಕೂಡ ಕೊಟ್ಟೀನಿ ಕೃಷ್ಣಮೂರ್ತಿ ಮೇಲೆ ಹಲವಾರು ಪ್ರಕರಣಗಳಿದೆ ಆ ಪ್ರಕರಣಗಳಿರೋದ್ರಿಂದ ಸುಮೂಟ ಸುಮೂಟ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಬ್ಬ ಏನು ಕೇಂದ್ರ ಇದರ ಸ್ಥಳದಲ್ಲಿ ಹೇಳೋದ್ರಿಂದ ಅವ್ರ ಮೇಲೆ ಗಡಿಪಾರ ಮಾಡಬೇಕು ಮತ್ತು ಪ್ರಕರಣ ದಾಖಲಿಸಬೇಕು ಯಾರ್ಯಾರು ನನ್ನ ಮೇಲೆ ಕುಂಭ ನೀಡಿ ಓಂಕಾರ ಮೂರ್ತಿ ಅವ್ರ ಮಕ್ಕಳು ಇರ್ಬೋದು ವಿರೂಪಾಕ್ಷ ಇರ್ಬೋದು ಇವ್ರ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಬಂದು ನಾವು ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೆ ಎಕ್ಸ್ಪ್ಲನೇಷನ್ ಕೊಡಬೇಕು ಹನ್ನೆರಡು ದಿನ ಹದಿನೈದು ದಿನ ಆದಮೇಲೆ ಡಿಲೇ ಎಫ್ ಆಗುತ್ತೆ ಹದಿನೈದು ದಿನ ಡಿಲೆ ಎಫ್ ಆರ್ ಆದಮೇಲೆ ಯಾಕೆ ಎಫ್ ಡಿಲೇ ಆಯಿತು ಮೊದಲನೇ ದಿನ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಂತೇಳಿ ಇಂಟಿಮೇಷನ್ ಬರುತ್ತೆ ಪೊಲೀಸ್ ಇಲಾಖೆ ಏನು ಹೇಳ್ತಾ ಅದಕ್ಕೆ ಉತ್ತರ ಕೊಡಬೇಕು ನನಗೆ ಮೂವತ್ತೊಂದನೇ ತಾರೀಕು ಅವ್ನು ಡಿಸ್ಚಾರ್ಜ್ ಆಗಿ ಬರ್ತಾನೆ ಅವತ್ತಿನವರೆಗೂ ಪೊಲೀಸ್ ಇಲಾಖೆ ಏನು ಮಾಡ್ತಾಯಿತ್ತು ಉತ್ತರ ಕೊಡಬೇಕು ನನಗೆ ಪೊಲೀಸ್ ಇಲಾಖೆ ಮೇಲೆ ನನಗೆ ನನಗೆ ಇವತ್ತು ಕೂಡ ಅವ್ರ ಮೇಲೆ ಗೌರವ ಇದ್ದಿದ್ದು ಗೌರವ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಯಾಕಂದರೆ ಮೂರೇ ದಿನಕ್ಕೆ ಡಿಸ್ಚಾರ್ಜ್ ಆಗ್ತಾನೆ ಅವತ್ತು ಟ್ರಾಫಿಕ್ ಟೇಷನಲ್ಲಿ ಆರ್ ಟಿ ಅಂತ ರಿಜಿಸ್ಟರ್ ಆಗಿದ್ದರೆ ನನ್ನ ಮೇಲೆ ತ್ರೀ ನಾಟ್ ಸೆವೆನ್ ಕೇಸ್ ಆಗ್ತಿರಲಿಲ್ಲ ಆ ನಿರ್ಲಕ್ಷ್ಯತೆ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕು ಇಷ್ಟೆಲ್ಲ ಕುಮ್ಮಕ್ಕಿದೆ ಇವರು ಇಂಥವ್ರಿಂದ ಕುಮ್ಮಕ್ಕಾಗ್ತಿದೆ ದಂಡರು ಮುಖ್ಯ ಶ್ರೀನಿವಾಸನ ಕುಂಭಕ್ ಇದೆ ಅಣ್ಣ ಇದೆ ಶ್ರೀನಿವಾಸ ಕುಂಭಕ್ ಇದೆ ದಯಮಾಡಿ ಇದ್ರ ಬಗ್ಗೆ ತಿರುಕೆಡಿಸ್ಬೇಕು ಅಂತ ಹೇಳಿ ನನ್ನ ಸ್ನೇಹಿತರು ಪತ್ರಿಕಾಗೋಷ್ಠಿ ಮಾಡ್ತಾರೆ ಇದು ಮಾಡ್ತಾರೆ ಅಷ್ಟಾದರೂ ಕೂಡ ಪ್ರಕರಣದಲ್ಲಿ ನೈಜತೆ ಇಲ್ಲ ಸ್ವ ಅಂತಿಮ ಬೀವ ವರದಿ ಸಲ್ಲಿಸಿದ್ದಾರೆ ಆದರೆ ಸುಳ್ಳು ಅಂತ ವರದಿ ಯಾಕೆ ನೀವು ಹಾಕಲಿಲ್ಲ ಯಾರನ್ನು ಓಲೈಸ್ತೇರ ತಪ್ಪು ತಿಳುವಳಿಕೆ ತಪ್ಪು ತಿಳುವಳಿಕೆಯಿಂದ ಆಗಿತ್ತಾ ತಪ್ಪು ತಿಳುವಳಿಕೆ ಅನ್ನೋದಕ್ಕೆ ಸಣ್ಣ ಉದಾಹರಣೆ ಇದೆಯಾ ಪೊಲೀಸಿಗೆ ಸ್ಪಷ್ಟನೆ ಕೊಡಬೇಕು ಮತ್ತು ಇವ್ರ ಮೇಲೆ ಕ್ರಮ ಕೊಡಬೇಕು ನಾವು ಕ್ರಮ ಕೈಗೊಳ್ಳಿಲ್ಲ ಅಂದರೆ ಮುಂದಿನ ಮೂವತ್ತು ದಿನಗಳ ಗಡುವು ಕೊಡ್ತಾಯಿದ್ದೀವಿ ಅವ್ರ ಮೇಲೆ ಎಫ್ ಆರ್ ಮಾಡಬೇಕು ಗಡಿಪಾರ್ ಮಾಡಬೇಕು ಇಲ್ಲ ಅಂದರೆ ನಾವು ಹೋರಾಟ ಮಾಡ್ತೀವಿ ಈ ಚಿಕ್ಕಮೂರಲ್ಲ ಬಂದಿಗೆ ಕರೆ ಕೊಡ್ತೀವಿ ಯಾಕಂದ್ರೆ ನನ್ನ ಒಬ್ಬನೋವಲ್ಲ ಏಳು ಎಂಟು ಒಂಬತ್ತು ಅಟ್ರಾಸಿಟಿಸ್ ಕೇಸು ಎಲ್ಲ ಬ್ಯೂ ರಿಪೋರ್ಟ್ ಆಗಿದೆ ಎಲ್ಲ ಕೇಸ್ಗಳಿಗೂ ಬ್ಯೂ ರಿಪೋರ್ಟ್ ಆದರೆ ಅವನ್ನ ಬಳಸ್ಕೊಂಡು ಈ ರೀತಿ ಮಾಡ್ತಿರೋದು ತಪ್ಪು ಅನ್ನೋ ದೃಷ್ಟಿಯಿಂದ ಇವತ್ತೆಲ್ಲ ಬಂದು ಡಿ ಸಿ ಅವರಿಗೆ ಮತ್ತೆ ಮಾನ್ಯ ವರಿಷ್ಠಾಧಿಕಾರಿಗಳಿಗೆ ನಾವು ಲಿಖಿತವಾಗಿ ದೂರು ಕೊಡ್ತಾಯಿದ್ದೀವಿ ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷರಾದ ಶಾಸ್ತಾ ಅನಿಲ್ ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್ ರಮೇಶ್ ಹುಣಸೆ ಮಕ್ಕಿ ಲಕ್ಷ್ಮಣ್ ದಲಿತ್ ಜನಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್ ಐ ಡಿ ಎಸ್ ಜಿ ಕಾಲೇಜು ಹಳೆ ವಿದ್ಯಾರ್ಥಿಗಳ ಸಂಘದ ನಾಗೇಶ್ ಕುಮಾರ್ ಶೆಣೈ ಕರ್ನಾಟಕ ರಕ್ಷಣಾ ವೇದಿಕೆ ಕೋಟೆ ಮಲ್ಲೇಶ್ ಕುಮಾರ್ ಶೆಟ್ಟಿ ಹಾಗೂ ಪ್ರಗತಿಪರ ಕನ್ನಡಪರ ನಾಗರಿಕ ರಕ್ಷಣಾ ವೇದಿಕೆ ಐ ಡಿ ಎಸ್ ಜಿ ಕಾಲೇಜು ಹಿರಿಯ ನಾಗರಿಕರು ಹಳೆ ವಿದ್ಯಾರ್ಥಿಗಳು ಕರ್ನಾಟಕ ರಕ್ಷಣಾ ವೇದಿಕೆ ಜಯ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನೊಂದವರು ಭಾಗಿಯಾಗಿದ್ದರು